ಪರಪ್ಪನ ಅಗ್ರಹಾರ ಜೈಲಿನಿಂದ ಆರೋಪಿ ನಟ ದರ್ಶನ್ ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ತುಮಕೂರು ಮಾರ್ಗವಾಗಿ ಬೊಲೆರೋ ವಾಹನದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ನಟನನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ರಾಜಾತಿಥ್ಯ ಎಫೆಕ್ಟ್ನಿಂದಾಗಿ ಎಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗೋಯ್ತು ನೋಡಿ. ಬಳ್ಳಾರಿ ಜೈಲಿಗೆ ಈಗ ದರ್ಶನ್ ರನ್ನ ಶಿಫ್ಟ್ ಮಾಡಲಾಗ್ತಾ ಇರುವಂಥದ್ದು ಬಿಗಿ ಪೊಲೀಸ್ ಭದ್ರತೆಯಲ್ಲಿ. K A four one G zero zero five zero T T ವಾಹನದಲ್ಲಿ ದಾಸನನ್ನ ಸ್ಥಳಾಂತರ ಮಾಡಲಾಗ್ತಿದೆ. ರಸ್ತೆಯುದ್ದಕ್ಕೂ ಕೂಡ ದರ್ಶನ್ಗೆ ಪೊಲೀಸ್ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿದ್ದಂತಹ ಡಿ ಗ್ಯಾಂಗ್ ಈಗ ದಿಕ್ಕಾಪಾಲು ಆಗೋಯ್ತು. ಒಬ್ಬೊಬ್ಬರು ಒಂದೊಂದು ಜೈಲಿಗೆ ಹೋಗ್ತಿದ್ದಾರೆ. ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಾಗಿರುವ ಅಷ್ಟೂ ಮಂದಿಯನ್ನ, ಅಷ್ಟೂ ಮಂದಿ ಅಂತಂದ್ರೆ ಪವಿತ್ರ ಗೌಡ ಹಾಗೆ ಅನುಕುಮಾರ್ ಸೇರಿದಂತೆ ಇನ್ನೊಬ್ಬ ಆರೋಪಿ, ಈ ಮೂವರನ್ನ ಹೊರತುಪಡಿಸಿ ಈ ಮೂವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಉಳಿದ ಆರೋಪಿಗಳು ಈಗ ಒಬ್ಬೊಬ್ಬರು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಪೊಲೀಸ್ ಬಿಗಿ ಬಂದೋಬಸ್ತೊಂದಿಗೆ ಬೆಳ್ಳಂ ಬೆಳಗ್ಗೆಯೇ ಆರೋಪಿಗಳನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾನೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಗ್ತಾ ಇದ್ದಂತೆ ಈಗ ಈ ಒಂದು ನಿರ್ಧಾರಕ್ಕೆ ಮುಂದಾಗಿದ್ದು ಈಗ ಶಿಫ್ಟ್ ಕೂಡ ಮಾಡಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಟು ಬಳ್ಳಾರಿ ಜೈಲಿನತ್ತ ಡೆವಿಲ್ ಈಗ ಸಂಚಾರವನ್ನ ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಪೊಲೀಸ್ ಬಿಗಿ ಬಂದೋಬಸ್ತೊಂದಿಗೆ, ಪೊಲೀಸ್ ಬಿಗಿ ಭದ್ರತೆಯೊಂದಿಗೆ ಆರೋಪಿ ದರ್ಶನ್ರನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಇಷ್ಟು ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿದ್ದಂತಹ ನಟ ದರ್ಶನ್ ಇನ್ನು ಮುಂದೆ ಬಳ್ಳಾರಿ ಜೈಲಿನಲ್ಲಿ ಇರಲಿದ್ದಾರೆ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರುವ ನಟ ದರ್ಶನ್ ಈಗ ಬಳ್ಳಾರಿ ಜೈಲಿನಲ್ಲಿ ಇರಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆರಂಭದಲ್ಲಿ ಬೆಂಗಳೂರಿನ ಕೇಂದ್ರ ಕಾರಾಗೃಹದಲ್ಲಿ ಇಡಲಾಗಿತ್ತು. ಆದರೆ ಅಲ್ಲಿ ಸಿಗರೇಟ್ ಸೇದುತ್ತಾ ಸಮಯ ಕಳೀತಾ ಇರುವಂತಹ ಆ ಒಂದು ಫೋಟೋ ಯಾವಾಗ ವೈರಲ್ ಆಯ್ತೋ ಅವರ ವಿರುದ್ಧ ಟೀಕೆಗಳು ವ್ಯಕ್ತವಾದವು. ಇದರಿಂದ ಎಚ್ಚೆತ್ತ ಸರ್ಕಾರ ಈ ಪ್ರಕರಣದಲ್ಲಿ ತನಿಖೆಗೆ ಆದೇಶಿಸಿ ಈಗಾಗಲೇ ಮೂರು ಎಫ್ಐಆರ್ ಕೂಡ ದಾಖಲು ಮಾಡಲಾಗಿದ್ದು, ಎರಡು ಪ್ರಕರಣಗಳಲ್ಲಿ ದರ್ಶನ್ರನ್ನ ಎ ಒನ್ ಆರೋಪಿ ಅಂತ ಕೂಡ ಮಾಡಲಾಗಿದೆ. ಇನ್ನು ಈ ಪ್ರಕರಣದಲ್ಲಿ ದರ್ಶನ್ ವಿಚಾರಣೆಯನ್ನ ಕೂಡ ಮಾಡಲಾಗಿರುವಂಥದ್ದು. ನಿನ್ನೆ ಈ ಎಲ್ಲ ಪ್ರೊಸೀಜರ್ ಎದ್ದಿದ್ದಕ್ಕೇನೆ ನಿನ್ನೆ ಶಿಫ್ಟ್ ಮಾಡೋದಕ್ಕಾಗ್ಲಿಲ್ಲ, ಇವತ್ತು ಬೆಳ್ಳಂ ಬೆಳಗ್ಗೆನೆ ಶಿಫ್ಟ್ ಮಾಡಲಾಗ್ತಾ ಇದೆ. ಇತ್ತ ಅರವತ್ತೊಂಬತ್ತು ದಿನಗಳ ಪರಪ್ಪನ ಅಗ್ರಹಾರದಲ್ಲಿ ದಾಸನ ಜೈಲು ವಾಸ ಅಂತ್ಯವಾಗಿದ್ದು, ಇನ್ಮುಂದೆ ಬಳ್ಳಾರಿ ಜೈಲಿನಲ್ಲಿ ಮುದ್ದೆ ಮುರಿಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯಕ್ಕೆ ಬೆಲೆ ತೆತ್ತ ಪೊರ್ಕಿ ಟೀಮ್ ಇದೀಗ ರಾಜ್ಯದ ಬೇರೆ ಬೇರೆ ಜೈಲ್ಗಳಿಗೆ ದರ್ಶನ್ ಅಂಡ್ ಗ್ಯಾಂಗ್ ಶಿಫ್ಟ್ ಆಗ್ತಾ ಇದ್ದಾರೆ. ಬಿಗಿ ಭದ್ರತೆಯಲ್ಲಿ ಪರಪ್ಪನ ಅಗ್ರಹಾರದಿಂದ ಹೊರಟ ದರ್ಶನ್ ಈಗಾಗಲೇ ತುಮಕೂರು ಮಾರ್ಗವಾಗಿ ತೆರಳ್ತಾ ಇದ್ದಾರೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಸಿಕ್ಕಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಐಷಾರಾಮಿ ಜೀವನ ಪ್ರಕರಣದಲ್ಲಿ ಸಿಲುಕಿಕೊಂಡಿದ್ದಂತಹ ದರ್ಶನ್ಗೆ ಈಗ ಈ ಸಂಕಷ್ಟ ಎದುರಾಯಿತು. ಅಭಿಮಾನಿಗಳು ಓ ಏನು ಅವರ ಕಮೆಂಟ್ಗಳು, ಪೋಸ್ಟ್ಗಳು, ರಾಜ ಎಲ್ಲಿದ್ರು ರಾಜಾನೇ, ಬಿಂದಾಸಾಗಿ ನಮ್ಮ ಡಿ ಬಾಸ್ ಜೀವನವನ್ನ ಮಾಡ್ತಾರೆ, ಅದು ಇದು ಅಂತ ಕಮೆಂಟ್ಗಳನ್ನ ಹಾಕಿದ್ರು. ಈ ಫೋಟೋ ಯಾವಾಗ ಹೊರಗಡೆ ಬಂತೋ ಆಗ ಈ ಫೋಟೋದಿಂದಾಗಿ ಏನೆಲ್ಲ ಸಂಕಷ್ಟ ಎದುರಾಗುತ್ತೆ ಅಂತ ಆಗ ಅವ್ರಿಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತು ಅಂತ ಅನ್ಕೋತೀನಿ. ಈಗ ಪರಪ್ಪನ ಅಗ್ರಹಾರ ಜೈಲಿನಿಂದ ಆರಾಮಾಗಿದ್ದಂತಹ ನಟ ಬಳ್ಳಾರಿ ಜೈಲಿಗೆ, ಅದು ಕೂಡ ಅಬ್ಸರ್ವೇಷನ್ ಸೆಲ್ನಲ್ಲಿ ಒಬ್ಬನೇ ಇರಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿ ಜೈಲಿಗೆ ಕರೆದುಕೊಂಡು ಬರಲಿದ್ದಾರೆ. ಹೋಗಿದ ತಕ್ಷಣ ಅಲ್ಲಿ ಆರೋಗ್ಯ ತಪಾಸಣೆ ನಡೆಯಲಿದೆ, ಅದಾದ ಮೇಲೆ ಅಬ್ಸರ್ವೇಷನ್ ಸೆಲ್ಗೆ ಹಾಕಲಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಇತ್ತ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲೂ ಕೂಡ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಜೈಲಿನ ಸುತ್ತಮುತ್ತ ಪೊಲೀಸ್ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಹಾಗೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಂಡಿದ್ದಾರೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮೂರ್ತಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಮೂರ್ತಿ, ಸದ್ಯಕ್ಕೆ ಈಗ ಶಿಫ್ಟ್ ಮಾಹಿತಿಗೆ ಸಂಬಂಧಪಟ್ಟಂತೆ ಯಾವ ಮಾರ್ಗವಾಗಿ ಎಲ್ಲಿ ತೆರಳ್ತಾ ಇದ್ದಾರೆ, ಬಳ್ಳಾರಿಗೆ ಎಷ್ಟೊತ್ತಿಗೆ ರೀಚ್ ಆಗಬಹುದು, ವಿವಿಧ ಆರೋಪಿಗಳು ಯಾರಾದ್ರೂ ರೀಚ್ ಆದ್ರ, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಖಂಡಿತ ಮಧು, ನಸುಕಿನ ಜಾವ ಏನು ಡಿ ಗ್ಯಾಂಗ್ ಒಂದ್ ರೀತಿ ದಿಕ್ಕಾಪಾಲಾದ ಸಂದರ್ಭದಲ್ಲಿ ಬೆಳಗಿನ ನಸುಕಿನ ಜಾವ ಐದೂವರೆ ಸುಮಾರಿಗೆ ಪರಪ್ಪನಗ್ರಹಾರ ಜೈಲಿನಿಂದ ಹೊರಟಂತಹ ಎಲ್ಲಾ ಬಂದಿಗಳನ್ನು ಕೂಡ ಈಗಾಗಲೇ ಕೆಲ ಬಂದಿಗಳು ಅಂದ್ರೆ ಹತ್ರ ಇರ್ತಕ್ಕಂಥ ಈ ಮೈಸೂರು ಆಗಿರ್ಬೋದು, ಮೈಸೂರು ಮೈಸೂರಿಗೆ ಯಾರ್ಯಾರು ತಲುಪಬೇಕಾಗಿದ್ದಾರೋ ಅವರು ಈಗಾಗ್ಲೇ ಮೈಸೂರಿನ ಜೈಲಿಗೆ ತಲುಪಿರ್ತಕ್ಕಂಥದ್ದು. ಇನ್ನುಳಿದ ಬೇರೆ ಬೇರೆ ಜೈಲಿಗೆ ತಲುಪಬೇಕಾದಂತ ಕೈದಿಗಳು ಇನ್ನೇನು ಕೆಲವೇ ಇನ್ನು ಒಂದು ಅಥವಾ ಒಂದೂವರೆ ಗಂಟೆಯಲ್ಲಿ ತಲುಪಲು ಆ ತಲುಪ್ತಾರೆ ಅಂತಾನೆ ಕೂಡ ಹೇಳ್ಬೋದು. ಹೀಗಾಗಿ ನಟ ದರ್ಶನ್ ಅವರು ಆ ಬಳ್ಳಾರಿ ಜೈಲಿಗೆ ತಲುಪುವಂತದ್ದು ಇನ್ನು ಒಂದರಿಂದ ಒಂದೂವರೆ ಗಂಟೆಯಲ್ಲಿ ಅವರು ಬಳ್ಳಾರಿ ಜೈಲಿಗೆ ತಲುಪಲಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ನಟ ದರ್ಶನ್ ಅವರು ಆ ಬೆಂಗಳೂರಿನಿಂದ ಚಿತ್ರದುರ್ಗ ಮಾರ್ಗವಾಗಿ ತಲುಪುವ ಸಾಧ್ಯತೆ ಅತಿ ಕಡಿಮೆ ಇದ್ದು, ಯಾಕಂತಂದ್ರೆ ಈ ಒಂದು ಮಾರ್ಗದಲ್ಲಿ ಹೋದ್ರೆ ನಟ ದರ್ಶನ್ ಅಭಿಮಾನಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಸೇರ್ತಾರೆ. ಯಾಕಂತಂದ್ರೆ ಈ ಒಂದು ಮಾರ್ಗ ಕರ್ನಾಟಕದ ಒಳಗಡೆನೆ ಹೋಗ್ಬೇಕಾಗಿರೋದ್ರಿಂದ ಈ ಒಂದು ಮಾರ್ಗದಲ್ಲಿ ಅಭಿಮಾನಿಗಳು ಸೇರಿ ತೊಂದರೆ ಆಗುವ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಇವರು ಒಂದು ಬದಲಿ ಮಾರ್ಗವನ್ನು ರೂಪಿಸ್ಕೊಳ್ತಾರೆ. ಬದಲಿ ಮಾರ್ಗ ಯಾವ್ದಂತಂದ್ರೆ ಬೆಂಗಳೂರು, ಯಲಹಂಕ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಮತ್ತು ಒಂದು ಅನಂತಪುರ ಆಂಧ್ರ ಮಾರ್ಗವಾಗಿ ಒಂದು ಮಾರ್ಗವನ್ನ ಕೂಡ ಅವರು ಆಯ್ಕೆ ಮಾಡ್ಕೊಳ್ತಾರೆ. ಆ ಮಾರ್ಗವಾಗಿ ಹೋದ್ರೆ ಆಂಧ್ರ ಮಾರ್ಗದಲ್ಲಿ ಅಂದ್ರೆ ಮುಕ್ಕಾಲು ಭಾಗ ರಸ್ತೆ ಒಂದು ಆಂಧ್ರದಲ್ಲೇ ಇರೋದ್ರಿಂದ ಆಂಧ್ರದ ಮುಖಾಂತರ ಬಳ್ಳಾರಿಗೆ ಬರುವಂತದ್ದು ಇವರು ಒಂದು ಒಂದು ಎರಡನೇ ಆಯ್ಕೆ ಆಗಿರುತ್ತೆ. ಆ ಆಯ್ಕೆಯನ್ನೇ ದರ್ಶನ್ ವಿಚಾರದಲ್ಲಿ ಇವರು ಆಯ್ಕೆ ಮಾಡ್ಕೊಳ್ತಾರೆ. ಯಾಕಂತಂದ್ರೆ ಈ ಒಂದು ಮಾರ್ಗದಲ್ಲಿ ನಮಗೆ ಯಾರು ಕೂಡ ಎಸ್ಕಾರ್ಟ್ ಕೂಡ ಬೇಕಾಗಿರಲ್ಲ, ದರ್ಶನ್ ಅವ್ರನ್ನ ಸೇಫ್ ಆಗಿ ಕರ್ಕೊಂಡು ಹೋಗ್ಬೋದು, ಪೊಲೀಸ್ನವ್ರಿಗೂ ಕೂಡ ತೊಂದರೆ ಆಗೋದಿಲ್ಲ, ಅಭಿಮಾನಿಗಳು ಇರೋದೇ ಇಲ್ಲ ಈ ಒಂದು ಮಾರ್ಗದಲ್ಲಿ ಅನ್ನೋದನ್ನ ಇವರು ಒಂದು ಸ್ಟ್ಯಾಟಿಸ್ಟಿಕ್ಸ್ ಆಗಿರುತ್ತೆ. ಈ ಹಾಗಾಗಿ ಈ ಒಂದು ಮಾರ್ಗವನ್ನೇ ಇವರು ಒಂದು ಬುಲೆರೋ ಜೀಪ್ ನಲ್ಲಿ K A zero two G three seven one seven ಎಂಬ ಒಂದು ಬುಲೆರೋ, ನೀಲಿ ಬಣ್ಣದ ಬುಲೆರೋ ಜೀಪ್ ನಲ್ಲಿ ಎಲ್ಲಾ ಕವರನ್ನ ಅಂದ್ರೆ ಆ ಜೀಪ್ ನೊಳಗಡೆ ಕಿಟಕಿಗಳಿಗೆ ಎಲ್ಲಾ ಕಡೆನೂ ಬಟ್ಟೆಗಳನ್ನ ಕವರ್ ಮಾಡ್ಕೊಂಡು ಯಾವುದೇ ರೀತಿ ಮಾಧ್ಯಮದ ಕ್ಯಾಮೆರಾಗಳಿಗೆ ದರ್ಶನ್ ಅವರ ಮುಖ ಕಾಣಿಸ್ಬಾರ್ದು ಅಂತ ಹೇಳಿ ಕವರ್ ಮಾಡ್ಕೊಂಡು ಈ ಒಂದು ಮಾರ್ಗವಾಗಿ ಆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಮತ್ತೆ ಜೈಲಿನಿಂದ ಹೊರಗಡೆ ಬರುವಂತ ಸಂದರ್ಭದಲ್ಲೂ ಕೂಡ ಮಾಧ್ಯಮದವರನ್ನ ಕನ್ಫ್ಯೂಸ್ ಮಾಡ್ಲಿಕ್ಕೆ ನಾಲ್ಕು ವಾಹನ ನೈಸ್ ರೋಡ್ ರಸ್ತೆ ಮುಖಾಂತರ, ಇನ್ನ ದರ್ಶನ್ ಇರುವಂತ ವೆಹಿಕಲ್ ಬೊಮ್ಮನಹಳ್ಳಿ ಮುಖಾಂತರ ಒಂದು ತಿರುಗಿಸ್ತಾರೆ. ಆ ಮತ್ತೆ ಅಲ್ಲೂ ಕೂಡ ಕನ್ಫ್ಯೂಸ್ ಮಾಡುವಂತ ಕೆಲಸ ಕೂಡ ಮಾಡ್ತಾರೆ. ಯಾಕಂತಂದ್ರೆ ಆ ಬೊಮ್ಮನಹಳ್ಳಿ ಮುಖಾಂತರ ವಿಜಯನಗರ ಯಶವಂತಪುರ ಮಾರ್ಗವಾಗಿ ನೆಲಮಂಗಲ ತಲುಪಿ ನೆಲಪ ನೆಲಮಂಗಲದಿಂದನೂ ಕೂಡ ಆ ತುಮಕೂರು ಮಾರ್ಗವಾಗಿ ಹೋಗ್ಬೋದು. ಮತ್ತೆ ಈ ಕಡೆ ಯಲಹಂಕದ ಮುಖಾಂತರ ಆಂಧ್ರ ಮಾರ್ಗವಾಗಿನೂ ಕೂಡ ಆ ಬಳ್ಳಾರಿ ಹೋಗ್ಬೋದು. ಆದ್ರೆ ಇವರು ಬಳ್ಳಾರಿ ಅಂದ್ರೆ ದೇವನಹಳ್ಳಿ ಚಿಕ್ಕಬಳ್ಳಾಪುರ ಆಂಧ್ರದ ರಸ್ತೆಯನ್ನು ಕೂಡ ಈ ರಸ್ತೆಯನ್ನೇ ಆಯ್ಕೆ ಮಾಡ್ಕೊಂಡು ಈಗಾಗ್ಲೇ ಆ ರಸ್ತೆಯಲ್ಲೇ ದರ್ಶನ್ ಅವ್ರನ್ನ ಕರ್ಕೊಂಡೋಗಿರ್ತಕ್ಕಂಥದ್ದು. ಇನ್ನುಳಿದ ಸಹಬಂದಿಗಳನ್ನು ಕೂಡ ಈಗಾಗ್ಲೇ ಕೆಲ ಮೈಸೂರು ಒಂದು ಬಿಟ್ರೆ ಇನ್ನೆಲ್ಲ ಬೇರೆ ಬೇರೆ ಆ ಧಾರವಾಡ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಈ ಜೈಲುಗಳಿಗೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಇವರೆಲ್ಲ ಕೂಡ ತಲುಪಲಿದ್ದಾರೆ ಅಂತಾನೆ ಹೇಳ್ಬೋದು ಮತ್ತು ಹಾಗಾಗಿ ಸದ್ಯ ಎಲ್ಲರೂ ಕೂಡ ದರ್ಶನ್ ಮೈಸೂರಿಗೆ ಸೇರ್ಬೇಕಾದಂತ ಕೆಲ ಬಂದಿಗಳನ್ನು ಬಿಟ್ರೆ ಇನ್ನ ಬೇರೆ ಬಂದಿಗಳೆಲ್ಲನೂ ಕೂಡ ದರ್ಶನ್ ಸೇರಿದಂತೆ ಇನ್ನು ಕೇವಲ ಒಂದರಿಂದ ಒಂದೂವರೆ ಗಂಟೆಯಲ್ಲಿ ಎಲ್ಲರೂ ಕೂಡ ಅವರವರ ಜೈಲನ್ನು ತಲುಪಲಿದ್ದಾರೆ. Madhu.
Yes, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.